ಜೈ ಶಾಂತಿ ಸಾಗರ್ ಮುನಿ ಮಹಾರಾಜ್ ಕಿ ಜೈ. ಪರಮ ಪೂಜ್ಯ ಸಂತ ಶ್ರೀ ಶ್ರೀ ವಿದ್ಯಾಸಾಗರ್ ಜಿ ಮಹಾರಾಜ್ ಕಿ ಜೈ. ಶಾಂತಿಸಾಗರ್ ಮಹಾರಾಜರ ಒಗಟು ಮತ್ತು ಉತ್ತರಗಳನ್ನು ನೋಡ್ತಾ ಇದ್ವಿ. ಇವತ್ತು 23ನೇ ಒಗಟನ್ನು ನೋಡೋಣ. ಪಥ ಪರ್ ಚಲತೆ ಹಮೇ ಚಲಾತೆ, ಕಷ್ಟ ಸ್ವಯಂ ಹಿ ಸಹತೆ ಜಾತೆ, ಪದ ಆಚಾರ್ಯ ಕಾ ಕಹಾ ಹೈ ಪಾಯ, ಶಾಂತಿ ಗುರು ನೆ ಬತಾओ ಭಾಯ. ಪಥ ಪರ್ ಚಲತೆ ಹಮೇ ಚಲಾತೆ, ಮೋಕ್ಷ ಮಾರ್ಗದಲ್ಲಿ ನಡೀತಾರೆ ಮತ್ತು ನಮ್ಮನ್ನು ನಡೆಸ್ತಾರೆ. ಕಷ್ಟ ಸ್ವಯಂ ಹಿ ಸಹತೆ, ಎಲ್ಲ ಕಷ್ಟಗಳನ್ನು ತಾವೇ ಸಹನೆ ಮಾಡ್ತಾರೆ. ಆಚಾರ್ಯ ಪದವನ್ನು ಎಲ್ಲಿ ಪಡ್ಕೊಂಡ್ರು ಶಾಂತಿಸಾಗರ ಮಹಾಚಾರ್ಯರು ಹೇಳಿ? ಶಾಂತಿಸಾಗರರಿಗೆ ಆಚಾರ್ಯ ಪದ ಎಲ್ಲಿ ದೊರೆಯಿತು? ಸಮಡೋಳಿ ಗ್ರಾಮದಲ್ಲಿ. 24ನೇ ಶ್ಲೋಕ. ಚಕ್ರವರ್ತಿ ಚಾರಿತ್ರ ಕಹಾತೆ, ಜನ ಜನ ಕೇವೆ ಮನ ಕೋ ಭಾತೆ, ಕ್ಷೇತ್ರ ಕೌನ್ ಸಾ ನಾಮ ಬತಾವೋ, ದೇವುಪಾದಿ ಗುರು ಶೀಶ ನವಾವೋ. ಚಕ್ರವರ್ತಿ ಚಾರಿತ್ರ ಕಹತೆ, ಚಾರಿತ್ರ ಚಕ್ರವರ್ತಿ ಅಂತ ಕರೆಸ್ಕೋತಾರೆ. ಜನ ಜನಕ್ಕೆ ಮನ್ಕೋಬಾತಿ, ಎಲ್ಲ ಜನಗಳಿಗೂ ಕೂಡ ಅವರು ಅಂದರೆ ಬಹಳ ಇಷ್ಟ. ಕ್ಷೇತ್ರ ಕೌನ ಸಹ ನಾಮ ಬರ್ತಾವೆ, ದೇವುಪಾಧಿ ಗುರು ಶೀಶನ. ಈ ಚಾರಿತ್ರ ಚಕ್ರವರ್ತಿ ಎನ್ನುವಂತಹ ಉಪಾಧಿಯನ್ನು ಯಾವಾಗ ಯಾವ ಕ್ಷೇತ್ರದಲ್ಲಿ ಕೊಟ್ಟರು ಹೇಳಿ ಅಂತ ಹೇಳ್ತಿದೆ. ಶಾಂತಿಸಾಗರಿಗೆ ಚಾರಿತ್ರ ಚಕ್ರವರ್ತಿ ಪದವನ್ನು ಯಾವ ಕ್ಷೇತ್ರದಲ್ಲಿ ಕೊಟ್ಟರು? ಸಿದ್ಧಕ್ಷೇತ್ರ, ಶ್ರೀ ಸಿದ್ಧಕ್ಷೇತ್ರ ಗಜಪಂತಾಜಿ. ಗಜಪಂತದಲ್ಲಿ ಅವರ ವಾಸ್ತವ್ಯ ಇರುವಂಥ ಸಮಯದಲ್ಲಿ ಗಜಪಂಥದ ಸಮಾಜದವರು ಮತ್ತು ಅಲ್ಲಿ ಬಂದಂಥ ಎಲ್ಲ ಸಮಾಜದವರು ಸೇರಿ ಅವ್ರಿಗೆ ಚಾರಿತ್ರ ಚಕ್ರವರ್ತಿ, ಏಕೆಂದರೆ ಅವರು ಅಷ್ಟೊಂದು ಶುದ್ಧವಾಗಿ ಚಾರಿತ್ರವನ್ನು ಪಾಲನೆ ಮಾಡ್ತಾಯಿದ್ರು. ಆದ್ದರಿಂದ ಅವರಿಗೆ ಚಾರಿತ್ರ ಚಕ್ರವರ್ತಿ ಅಂತ ಹೇಳಿ ಹೆಸರನ್ನು ಕೊಟ್ಟರು. ಅಲ್ಲಿಂದ ಮುಂದಕ್ಕೆ ಅವರು ಚಾರಿತ್ರ ಚಕ್ರವರ್ತಿ ಶಾಂತಿಸಾಗರಾಚಾರ್ಯ ಅಂತ ಹೇಳಿ ಪ್ರಸಿದ್ಧಿಯಾದರು. 25ನೇದು, ನಾಮ ಕಹಾ ಸೆ ನಾಮ ಕಾಮ ಸೆ ದೂರ ಹಿ ರಹತೆ, ನಾಮ ಕಾಮ ಸೆ ದೂರ ಹಿ ರಹತೆ, ಶಾಂತಿ ಗುರೂಜಿ ಕುಚ್ ನಾ ಕಹತೆ, ಚಕ್ರವರ್ತಿ ಚಾರಿತ್ರ ಸಹಿ ಹಾ, ಪದ ಬತಲಾವೋ ಕಬ್ ಹೇ ದೀನಾ. ನಾಮ ಕಾಮ ಸೆ ದೂರ ರಹತೆ, ಹೆಸರು ಕೆಲಸ ಅದು ಇದು ಏನೇನಿದೆ ಎಲ್ಲದರಿಂದಲೂ ಅವರು ಬಹಳ ದೂರ ಇರ್ತಾರೆ. ಶಾಂತಿ ಗುರೂಜಿ ಕುಚನ ಕಹತೆ, ಶಾಂತಿ ಭಗವಂತ ಶಾಂತಿ ಸಾಗರ್ ಮಹಾರಾಜರು ಏನನ್ನೂ ಹೇಳೋದಿಲ್ಲ.
ಸದಾ ಮೌನವಾಗಿ ಶಾಂತವಾಗಿರ್ತಾರೆ. ಹೆಸರಿಗೆ ತಕ್ಕ ಹಾಗೆ ಅವ್ರು ಯಾವುದೇ ಹೆಸರನ್ನು ಯಾವುದೇ ಇದನ್ನು ಏನನ್ನು ಕೂಡ ಅಪೇಕ್ಷೆ ಪಡೋದಿಲ್ಲ. ಅಂತಹ ಚಾರಿತ್ರ ಚಕ್ರವರ್ತಿ ಅನ್ನೋ ಹೆಸರನ್ನು ಅವ್ರಿಗೆ ಯಾವಾಗ ಕೊಟ್ಟರು? ಕಬ್ಬಹೆ ದಿನ ಸಿದ್ಧಕ್ಷೇತ್ರ ಗಜಪಂಥದಲ್ಲಿ ಕೊಟ್ಟರು ಅಂತ ಹೇಳಿದರು. ಯಾವಾಗ ಕೊಟ್ಟರು ಅಂದರೆ ಶಾಂತಿಸಾಗರ್ಗೆ ಆಚಾರ್ಯ ಪದವನ್ನು ಯಾವಾಗ ಕೊಟ್ಟರು? ಸನ್ 1937ರಲ್ಲಿ. ಯಾವಾಗ? 1937ರಲ್ಲಿ ಗಜಪಂಥದಲ್ಲಿ ಕೊಟ್ಟರು. ಮೋಕ್ಷ ಮಾರ್ಗ ಮೇ ಅಬ್ ನಾ ಸಾಧಕ ಪದ ಹೇ ಬನತಾ ಮೇರಾ ಬಾಧಕ ಪದ ಆಚಾರ್ಯ ಕಾ ಕಬ್ ಹೇ ತ್ಯಾಗ ಶಾಂತಿ ಸಾಗರ್ ಹೋ ಗುರುವರ್ ಜಾಗ. ಮೋಕ್ಷ ಮಾರ್ಗ ಮೇ, ಮೋಕ್ಷ ಮಾರ್ಗದಲ್ಲಿ ಅಬನ ಸಾಧಕ್, ಇನ್ನು ಸಾಧಕರು ಯಾರೂ ಇಲ್ಲ. ಪದ ಹೇ ಬನತಾ ಮೇರಾ ಬಾಧ, ನನಗೆ ಪದ ಅನ್ನೋದೇನಿದೆ ಎಂದರೆ ಆಚಾರ್ಯ ಪದ ಅಂತಿದೆಯಲ್ಲ, ಆಚಾರ್ಯ ಪದ ಅನ್ನೋದೇನಿದೆ ಅದು ಬಾಧಕ. ಮೋಕ್ಷ ಮಾರ್ಗದಲ್ಲಿ ನಡೀಕೆ ಅದು ತೊಂದರೆ ಮಾಡುತ್ತೆ, ಏಕೆಂದರೆ ಜವಾಬ್ದಾರಿ ಇರುತ್ತೆ, ನಡೆಸೋಕ್ಕಾಗೋದಿಲ್ಲ. ಅದ್ರ ಜೊತೆಯಲ್ಲಿ ಸಾಧನೆಯನ್ನು ಅಂದರೆ ಮುನಿ ಪದವನ್ನು ಪಾಲಿಸೋದಕ್ಕೆ ಸಾಧ್ಯ ಆಗಲ್ಲ. ಪದ ಆಚಾರ್ಯಕ ಕಬಹೆ, ಆದ್ದರಿಂದ ಅವರು ಆ ಆಚಾರ್ಯ ಪದವನ್ನು ಯಾವಾಗ ತ್ಯಾಗ ಮಾಡಿದರು? ಶಾಂತಿಗರು ಕೋ ಗುರುವರ ಜಾಗ, ಶಾಂತಿಸಾಗರ್ ಮಹಾರಾಜರು ಜಾಗೃತರಾದರು ಮತ್ತು ಅದು ಮುನಿ ಅವಸ್ಥೆಯಲ್ಲಿ ತಮ್ಮ ಚಾರಿತ್ರವನ್ನು ಸಾಧನೆಯನ್ನು ಮಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ ತಿಳ್ಕೊಂಡದನ್ನು ಆಚಾರ್ಯ ಪದವನ್ನು ತ್ಯಾಗ ಮಾಡಿದರು. ಯಾವಾಗ ತ್ಯಾಗ ಮಾಡಿದರು ಅಂತ ಕೇಳ್ತೀರಿ. ಸನ್ 1955ರಲ್ಲಿ. ಯಾವಾಗ ತ್ಯಾಗ ಮಾಡಿದರು? ಸನ್ 1955ರಲ್ಲಿ. ಈಗ 27ನೇದು, ಶಿವಪಥ ಸಚ್ಚ ಇಸೆ ಬಢಾನ ನಹಿ ಮಾರ್ಗ ಮೇ ದೋಷ ಲಗಾನ ಪದ ಆಚಾರ್ಯ ಕ ಕಿಸ್ಕೋ ದೇನಾ ಶಾಂತಿ ಸಾಗರಾಚಾರ್ಯ ಕಹೋನಾ. ಶಿವಪಥ ಸಚ್ಚ ಇಸೆ ಬಡಾನ, ಶಿವಪಥ ಮೋಕ್ಷ ಮಾರ್ಗ ನಿಜವಾದದ್ದು ಸತ್ಯವಾದದ್ದು, ಇಸೆ ಬಾಣ ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ನಹಿ ಮಾರ್ಗ ಮೇ ದೋಷ, ಈ ಮಾರ್ಗದಲ್ಲಿ ಎಂದೂ ದೋಷವನ್ನು ಮಾಡಬಾರ್ದು, ಯಾವುದೇ ತಪ್ಪನ್ನು ಮಾಡಬಾರ್ದು. ಪದ ಆಚಾರಕ ಕಿಸುಕೋ ದೀನ, ಹಾಗಂತ ಹೇಳಿ ಮೊದಲು ತ್ಯಾಗ ಮಾಡಿದರು, ಹೇಳಿದರು ಎಷ್ಟನೇ ಇಸ್ವಿಲಿ? 1955ರಲ್ಲಿ ಆಚಾರ್ಯ ಪದ ತ್ಯಾಗ ಮಾಡಿದ ಮೇಲೆ ಇನ್ನೊಬ್ಬರ ಆಚಾರ್ಯ ಬೇಕು. ತಮ್ಮ ಶಿಷ್ಯರಲ್ಲಿ ಯಾರಿಗೆ ಆಚಾರ್ಯ ಪದವನ್ನು ಕೊಟ್ಟರು ಅಂತ ಕೇಳ್ತಾರೆ. ಶಾಂತಿಸಾಗರ ಆಚಾರ್ಯರು ಪದವಿಯನ್ನು, ಆಚಾರ್ಯ ಪದವನ್ನು ಯಾರಿಗೆ ನೀಡಿದರು ಅಂತ ಹೇಳ್ತಾರೆ. ಅವರ ಪ್ರಥಮ ಶಿಷ್ಯ ಶ್ರೀ ವೀರಸಾಗರ ಮುನಿ ಮಹಾರಾಜರಿಗೆ ಆಚಾರ್ಯ ಪದವನ್ನು ಕೊಟ್ಟರು.
ಕಾಯ ಜಾಯ ಪದ ಧರ್ಮ ನಿಭಾಯ, ಸಲ್ಲೇಖನ ಹೇ ವ್ರತ कहलाया, किया समाधि मरण कहाँ पर, क्षेत्र बताओ ಶಾಂತಿ ಗುರುವರ್. ಕಾಯ ಜಾಯ ಪದ ಧರ್ಮ ನಿಭಾಯ, ಶರೀರ ನಾಶ ಆಯಿತು, ಅದೇ ಧರ್ಮವನ್ನು ಪಾಲಿಸಿದ್ರು. ಸಲ್ಲೇಖನ ಹೇ ವ್ರತ ಕಹಲಾಯ, ಆ ವ್ರತಕ್ಕೆ ಸಲ್ಲೇಖನ ವ್ರತ ಅಂತ ಕರೀತಾರೆ. ಕಿಯಾ ಸಮಾಧಿ ಮರಣ ಕಹಾಪರ್, ಅಂತಹ ಸಮಾಧಿ ಮರಣ ಸಲ್ಲೇಖವನ್ನು ಸ್ವೀಕಾರ ಮಾಡಿ ಸಮಾಧಿ ಮರಣವನ್ನು ಪಡ್ಕೊಂಡ್ರು. ಆ ಕ್ಷೇತ್ರ ಯಾವುದು? ಶಾಂತಿಸಾಗರ್ ಮಹಾರಾಜರು ಸಮಾಧಿ ಮರಣವನ್ನು ಪಡ್ಕೊಂಡಂಥ ಕ್ಷೇತ್ರ ಯಾವುದು? ಶ್ರೀ ಸಿದ್ಧಕ್ಷೇತ್ರ ಕುಂತಲಗಿರಿ. ಎಲ್ಲಕ್ಕೆ ಪಡ್ಕೊಂಡ್ರು ಅವರು ಸಮಾಧಿಯನ್ನು? ಎಲ್ಲಿ ಮಾಡಿಕೊಂಡ್ರು? ಶ್ರೀ ಸಿದ್ಧಕ್ಷೇತ್ರ ಕುಂತಲಗಿರಿ. मुनि मरने से कभी न डरते, सदा व्रतों की रक्षा करते, मरण समाधि कब स्वीकारा, शांति सागर जी गुरु सहारा. ಮುನಿ ಮರಣೆ ಸೆ ಕಭಿ ನ ಡರತೆ, ಮುನಿಗಳು ಮರಣಕ್ಕೆ ಎಂದೂ ಅಂಜೋದಿಲ್ಲ. ಸದಾ ವ್ರತೋಂ ಕಿ ರಕ್ಷಾ, ಯಾವಾಗಲೂ ವ್ರತಗಳ ರಕ್ಷಣೆಯನ್ನು ಮಾಡ್ತಾರೆ. ಮರಣ ಸಮಾಧಿ ಸಬ ಸ್ವೀಕಾರ, ಮರಣ ಸಮಾಧಿ ಮರಣವನ್ನು ಯಾವಾಗ ಸ್ವೀಕಾರ ಮಾಡಿದರು ಶಾಂತಿಸಾಗರ್ ಮಹಾರಾಜರು ಅಂತ ಹೇಳಿದರು. ಶಾಂತಿಸಾಗರ್ ಮಹಾರಾಜರು ಸಮಾಧಿಯನ್ನು ಯಾವ ಸ್ವೀಕಾರ? ಭಾದ್ರಪದ ಶುಕ್ಲ ಬಿದಿಗೆ ದಿನ 1950ರಲ್ಲಿ ಸ್ವೀಕಾರ ಮಾಡಿದರು. एक माता से जन्म जो पाए, बाई सहोदर वे कहलाए, कितने भ्राता कौन बताए, शांति सागर जी पथ दर्शाए. ಏಕ ಮಾತಾ ಸೆ, ಒಂದೇ ತಾಯಿಯಿಂದ, ಜನ್ಮ ಜೊಪಾಯೆ, ಜನ್ಮವನ್ನು ಪಡೆದರು. ಸಹೋದರರು ಅಂತ ಅನ್ನಿಸ್ಕೊಂಡ್ರು, ತಮ್ಮ ಅಣ್ಣ ತಮ್ಮಂದಿರು ಅಂತ ಅನ್ನಿಸ್ಕೊಂಡ್ರು. ಅವರಿಗೆ ಆಚಾರ್ಯ ಶಾಂತಿಸಾಗರ್ ಮಹಾರಾಜರಿಗೆ ಎಷ್ಟು ಜನ ಸಹೋದರರಿದ್ದರು ಅಂತ ಕೇಳ್ತೀರಿ. ಶಾಂತಿಸಾಗರ್ ಎಷ್ಟು ಜನ ಅಣ್ಣ ತಮ್ಮಂದಿರಿದ್ದರು? ಇಬ್ಬರು ಅಣ್ಣಂದಿರು, ಒಬ್ಬ ತಮ್ಮ ಇದ್ದರು. भाई बहन का रिश्ता प्यारा, सब रिश्तों में सबसे न्यारा, बहन थी कितनी कौन बताए, शांति गुरु जी शीश नवाए. ಬಾಯಿ ಬೆಹನ್, ಸಹೋದರ ಸಹೋದರಿಯ ಸಂಬಂಧ, ಅಣ್ಣ ತಂಗಿಯರ ಸಂಬಂಧ ಬಹಳ ಪವಿತ್ರವಾದುದು, ಎಲ್ಲ ಸಂಬಂಧಗಳಲ್ಲಿಯೂ ಶ್ರೇಷ್ಠವಾದ್ದು. ಅಂತಹ ಸಹೋದರಿಯರಿದ್ದರು. ಶಾಂತಿಸಾಗರ್ ಎಷ್ಟು ಜನ ಸಹೋದರಿದ್ದರು ಅಂತ ಹೇಳಿದೆ. ಶಾಂತಿಸಾಗರ್ ಮಹಾರಾಜರಿಗೆ ಎಷ್ಟು ಜನ ಸಹೋದರಿಯರಿದ್ದರು? ಅಕ್ಕ ಅಥವಾ ತಂಗಿ ಇದ್ದರು? ಒಬ್ಬಳು ಸಹೋದರಿ ಇದ್ಲು, ಒಬ್ಬಳೇ ಒಬ್ಬಳ ಅಕ್ಕ ಇದ್ಲು. ಜಲೋ ಶಾಂತಿಸಾಗರ್ ಮುನಿ ಮಹಾರಾಜ್ ಕಿ.